ನಾನು ಅನ್ನೋ ಅಹಂ ಬಿಡಬೇಕು, ಯಾರೇ ಆಗಲಿ ನಾನು ಅನ್ನೋ ಅಹಂ ಬಿಡಬೇಕು, ನಾವು ಅನ್ಬೇಕಷ್ಟೇ. ಕೆಳಗೆ ಕಿಳಿಸು ಇಳಿಸ್ತಾರೆ, ಮೇಲೆ ಕೆತ್ತು ಎತ್ತಾರೆ. ನಾನು ಅನ್ನೋ ಅಹಂ ಬಿಡಬೇಕು, ಯಾರೇ ಆಗಲಿ ನಾನು ಅನ್ನೋ ಅಹಂ ಬಿಡಬೇಕು, ನಾವು ಅನ್ಬೇಕಷ್ಟೇ. ಜನತಾ ದಳದಿಂದ ಶ್ರೀನಾಥ್ ಅವರು ಸ್ಪರ್ಧಿಸಿದ್ರು ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ. ಸುಮಾರು ಐವತ್ಮೂರು ಸಾವಿರ ಮತಗಳು ಬಂದಿತ್ತು. ವರ್ತೂರ್ ಪ್ರಕಾಶ್ ಅವ್ರಿಗೂ ಬಿಜೆಪಿನಿಂದ ಐವತ್ಮೂರು ಸಾವಿರ ಬಂದಿತ್ತು. ಎರಡು ಕೂಡಿ ಕರೆಸಿದ್ರೆ ಒಂದು ಲಕ್ಷ ಆರು ಸಾವಿರ ಆತೈತೆ. ಆಮೇಲೆ ಈ ಆಮಿಷಗಳು ಇನ್ನೊಂದು ಮತ್ತೊಂದು ಅದ್ರೊಳಗೆ ಹತ್ತು ಸಾವಿರ ಓಟ್ ನಮ್ಮ ಓಟ್ ಹೋಗೈತೆ. ಇವತ್ತು ಕೋಲಾರ ವಿಧಾನಸಭಾ ಕ್ಷೇತ್ರದೊಳಗೆ ಎನ್ ಡಿ ಎ ಅಭ್ಯರ್ಥಿ ಯಾರೇ ಆಗಲಿ ಮುಂದಿನ ದಿನಗಳಲ್ಲಿ ಒಂದು ಲಕ್ಷ ಮೂವತ್ತು ಸಾವಿರ ಮತಗಳು ಬರ್ತವೆ ನಿಮ್ಮ ಒಂದು ಆಶೀರ್ವಾದದಿಂದ. ಇಡೀ ರಾಜ್ಯದಲ್ಲಿ ಸರ್ಕಾರ ರಚನೆ ಆಗ್ತೈತೆ. ಕೋಲಾರ ಡಿ ಸಿ ಆಫೀಸ್ ಇರ್ಬೋದು, ತಾಲೂಕು ಆಫೀಸ್ ಇರ್ಬೋದು, ಎ ಸಿ ಆಫೀಸ್ ಇರ್ಬೋದು, ದಿನಕ್ಕೆ ನಾಲ್ಕು ನಾಲ್ಕು ಜನ ಹಿಡಿತಾವ್ರೆ ಲೋಕಾಯುಕ್ತರು. ಲಂಚದ ಹಗರಣಗಳು. ಡಿ ಸಿ ಆಫೀಸ್ನೊಳಗೆ ನಾಲ್ಕು ಜನ ಹಿಡಿತಾರೆ, ನಾಳೆ ಎ ಸಿ ಆಫೀಸ್ನೊಳಗೆ ನಾಲ್ಕು ಜನ ಹಿಡಿತಾವ್ರೆ ಹಿಡಿತಾವ್ರೆ ಕೋರ್ಟ್ಗೆ ಹೋಗ್ತಾವ್ರೆ, ರಿವೋಕಾಗಿ ಬರ್ತಾವ್ರೆ, ಅದೇ ಜಾಗದಾಗ ಸಿಗ್ತಾವ್ರೆ. ಇದಕ್ಕೇನು ಹದ್ಬಸ್ತಿಲ್ಲ, ಕಂಟ್ರೋಲ್ ಇಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ. ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರು ಅವ್ರ ಜಗಳಗಳೇ ಸರೋಗೈತೆ, ಇನ್ನು ಪಾಪ ಇದೇನು ಕಂಟ್ರೋಲ್ ಮಾಡಿದವರು. ಹಂಗಾಗಿ ಮುಂದಿನ ದಿನಗಳಲ್ಲಿ ದೇವ್ರು ಒಳ್ಳೇದು ಮಾಡ್ತಾನೆ, ಅನುಕೂಲ ಆಗ್ತೈತೆ. ಈ ನಿಟ್ಟಿನಲ್ಲಿ ನಾವು ಈ ದುಡ್ಡು ಕಾಸು ಇನ್ನೊಂದು ಮತ್ತೊಂದಕ್ಕೆ ಆಮಿಷಕ್ಕೆ ನೀವು ಒಳಗಾಗದೆ ಇಪ್ಪತ್ತೈದು ಇರೋ ಮತಗಳವರೇ ನಾವು ಗೆದ್ದೋಗಿದ್ದೀರಿ ಅಂತ ಅವ್ರೆ. ನಾವು ಅರವತ್ತಿರೋರು ಹೆಂಗಿರ್ಬೇಕು? ಒಳ್ಳೆಟು ಅವ್ರ ದುಡ್ಡು ಕಾಸಿಗೆ ಇನ್ನೊಂದಕ್ಕೆ ಆಮಿಷಕ್ಕೆ ಒಳಗಾಗ್ಬೇಡ್ರಿ. ಆದರೆ ದುಡ್ಡು ಕೊಟ್ಟರೆ ತಗೊಳ್ರಿ, ದುಡ್ಡು ಕೊಡೋವಾಗ ನೀವು ಬೇಡ ಅಂದರೆ ಈ ನನ್ನ ಮಗನ ನಮ್ಗೆ ಕಾಕಲ್ಲ ಅಂತಾರೆ. ದುಡ್ಡು ತಗೊಂಡು ನಾಜೂಕಾಗಿ ತಗೊಂಡ್ರೆ ತಾಯಿಗೆ ಮೋಸ ಮಾಡಬೇಡ್ರಿ, ನಮ್ಮ ಎತ್ತು ತಾಯಿಗೆ ಮೋಸ ಮಾಡಬೇಡ್ರಿ, ಪಕ್ಷಕ್ಕೆ ಮೋಸ ಮಾಡಬೇಡ್ರಿ. ದಳ ಆಗ್ಬೋದು, ಬಿ ಜೆ ಪಿ ಆಗ್ಬೋದು, ನಮ್ಮ ಪಕ್ಷದ ನಮ್ಮ ಪಕ್ಷನೇ, ಅವ್ರ ಪಕ್ಷ ಅವ್ರ ಪಕ್ಷನೇ. ದುಡ್ಡು ಬೇಡ ಅನ್ಬೇಡ್ರಿ, ದುಡ್ಡು ಸರ್ಕಾರದ ಯಾರಪ್ಪಂದು ಅಲ್ಲ. ಅದಕ್ಕಾಗಿ ಮುಂದಿನ ನಾಳೆ ಚುನಾ ನಾಳೆ ನಾಮಿನೇ ಯಾರು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ದಯಮಾಡಿ ಮೀನಾಮೇಷ ಎಣಿಸದೆ ಆ ಅಭ್ಯರ್ಥಿನ ಗೆಲ್ಸ್ಕೊಡ್ಬೇಕು, ಎನ್ ಡಿ ಎ ಕೈನ ಬಲಪಡಿಸ್ಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ನಾನು ಬೇಡ್ಕೊಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.